ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ, ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ನಾನು ಬ್ಯಾಂಗ್ಳೂರು ರೂರಲ್ ಇನ್ಚಾರ್ಜ್ ತಗೊಂಡು ಅಸೆಂಬ್ಲಿ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡಿ ಇವತ್ತವರೆಗೂ ಅವರು ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಇನ್ಚಾರ್ಜ್ ಇರೋದಕ್ಕೆ ಬರ್ತಾ ಆವಾಗ ಬಂದು ಪಕ್ಷದವರನ್ನ ಗುರುತಿಸಿ ಪಕ್ಷಕ್ಕೆ ಏನ್ ಬೇಕು ನನ್ನಿಂದ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ಅಭಿಷೇಕ್ ಶೆಟ್ಟಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನಣ್ಣ ಅವರು, ನೀಲ್ಕಂಠನ್ ಅವರು ನಮ್ಮಲ್ಲಿ ಇಲ್ಲ, ಆದರೂ ಮಹಿಳಾ ಕಾಂಗ್ರೆಸ್, ಆಮೇಲೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಲಿಂಗರೆಡ್ಡಿನ, ಉತ್ನೂರ್ ಸಿನನ್ನ, ಆಲಂಗೂರ್ ಶಿವಣ್ಣ ಅವರು ಇದ್ದಾರೆ. ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು ನೀವೆಲ್ಲರೂ ಇದ್ದೀರ. ನಮ್ಮ ಮುಳಬಾಗಿಲು ತಾಲೂಕಿನ ನಮ್ಮೆಲ್ಲರಿಗೂ ನಾಯಕರಾದಂಥ ಆದಿನಾರಾಯಣ ಅವರು ಇದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ನಾನು ಸಿಂಪಲ್ ಆಗಿ ಕೆಲವೊಂದು ವಿಚಾರಗಳನ್ನ ಮಾತಾಡ್ತೀನಿ. ನಿನ್ನೆ ಹೇಳಿದ್ರು ನಮ್ಮ ಇನ್ಚಾರ್ಜ್ ಆಗಿರ್ತಕ್ಕಂಥ ಅಭಿಷೇಕ್ ಅವರು, ನಾನು ಈ ತರ ನಮ್ಮ ಕ್ಯಾಂಡಿಡೇಟ್ಸ್ ಎಲ್ಲೆಲ್ಲಿ ಸೋತಿದ್ದಾರೆ ಅಲ್ಲೆಲ್ಲೆಲ್ಲ ಹೋಗಿ ಮಾತಾಡಬೇಕು ಅಂತ ಹೇಳಿದ್ರು. ನಾನು ಅವಾಗ ಮನಸ್ಸಲ್ಲಿ ಅನ್ಕೊಂಡೆ, ಅವರು ಇರುವಂತ ನಿಯತ್ತು ಧರ್ಮ ನಮ್ಮ ಲೀಡರ್ಸ್ ಅಲ್ಲಿ ಇಲ್ಲ ಅಂತ ನಾನು ಅನ್ಕೊಂಡೆ. ಡೆಲ್ಲಿಯಿಂದ ಅವರು ನಮ್ಮನ್ನು ಹುಡ್ಕೊಂಡು, ಡೆಲ್ಲಿಯಿಂದ ನಮ್ಮನ್ನು ಹುಡ್ಕೊಂಡು, ಅವ್ರು ಫ್ಲೈಟ್ ಟಿಕೆಟ್ ಹಾಕೊಂಡು, ಅವ್ರು ಕಾರ್ ಮಾಡ್ಕೊಂಡು, ಅವ್ರು ಡೀಸೆಲ್ ಹಾಕೊಂಡು, ಅವ್ರು ಊಟ ತಿನ್ಕೊಂಡು, ಅವ್ರ ಕಾಸಲ್ಲಿ ಅವ್ರು ಕಾಫಿ ಕುಡ್ಕೊಂಡು, ನೀವ್ಯಾರಾದ್ರೂ ಕಾಫಿ ಕೊಡಿಸ್ತಾರಪ್ಪ ಅವ್ರಿಗೆ? ಕೊಡ್ಸಿದ್ರೆ ಯಾರಾದ್ರೂ ಕಾಫಿ ಕೊಡ್ಸಿದ್ರೆ? ಇಲ್ಲಿ ಆಫೀಸ್, ಕಾಂಗ್ರೆಸ್ ಆಫೀಸ್ ಇದು ಲೆಕ್ಕ ಇಲ್ಲ, ಇದು ಕಾಂಗ್ರೆಸ್ ಆಫೀಸ್ ಲೆಕ್ಕ ಇಲ್ಲ. ಅವ್ರ ಇದ್ರಲ್ಲಿ ನಮ್ಮನ್ನ ಪಕ್ಷದವರನ್ನ ನೀವ್ ಹೆಂಗಿದ್ದೀರಾ, ಏನಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ನಿಮ್ಗೇನಾದ್ರೂ ನನ್ನ ಕಡೆಯಿಂದ ಬೇಕಾ, ನಾನೇನಾದ್ರೂ ಸಪೋರ್ಟ್ ಮಾಡ್ಬೇಕಾ ಅಂದಾಗ ಅವ್ರು ಅಲ್ಲಿಂದ ಹುಡ್ಕೊಂಡು ಡೆಲ್ಲಿಯಿಂದ ಬೆಂಗಳೂರಿಗೆ ಹುಡ್ಕೊಂಡು ನಮ್ಮನ್ನ ಬರ್ತಾರೆ. ಆದ್ರೆ ನಾವ್ ಹೆಂಗಿದೀವಿ ಅಂತ ಹೇಳಿದ್ರೆ, ನಾನು ಫೋನ್ ಮಾಡಿಲ್ಲ, ನನಗೇನು ಹೇಳಿಲ್ಲ, ಇದ ನಾಳೆ ಪಕ್ಷದಲ್ಲಿ ಹಂಗೆ ಇರುತ್ತೆ, ಏನು ಹೇಳಿಲ್ಲ ಏನು ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಅವ್ರ ಕೆಲ್ಸಗಳು ಅವ್ರ ತೊಂದರೆಗಳಿದ್ದಾಗ ಆವಾಗ ಏನು ಹೇಳಿಲ್ಲಪ್ಪ, ಇವಾಗ ಏನಕ್ಕೆ ಹೇಳಕ್ ಆಗಲ್ಲ ಅಂತ ಹೇಳ್ತಾರೆ. ಅದನ್ನ ತಿಳ್ಕೊಳ್ಬೇಕು ಮೊದಲು ಎಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಏನಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ತಂದಾಗಿಂದ ದೇಶಕ್ಕೆ ಲ್ಯಾಂಡ್ ಲೈನ್ ಫೋನ್ ತಂದಿರೋದು ನಮ್ಮ Congress guarantee. Land line phone ತಂದಿರೋದ್ರಿಂದ, TV ತಂದಿರೋದ್ರಿಂದ, internet ತಂದಿರೋದ್ರಿಂದ, HL factory, BHL factory, NGF factory, ITI factory, Mysuru soap, ಇಂಥದ್ದೆಲ್ಲ ನಮ್ಮ ಮೈಸೂರು ಮಹಾರಾಜರು ಮಾಡಿದ್ದಾದ್ಮೇಲೆ ಏನಾದ್ರೂ ಮಾಡಿರುವಂತ ಚರಿತ್ರೆ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಚರಿತ್ರೆ ಇರೋದು, ಬೇರೆ ಯಾವ ಪಕ್ಷಕ್ಕೂ ಇಲ್ಲ. ಈ ದೇಶದಲ್ಲಿ ಬ್ರಿಟಿಷರು ಅವ್ರು ನಮ್ಮನ್ನು ಬಿಟ್ಟು ಹೊರಡ್ಬೇಕಂದ್ರೆ 16,000 ಕಿಲೋಮೀಟರ್ ರೈಲ್ವೆ ಲೈನ್ ಬಿಟ್ಟು ಹೋಗಿದ್ರು. ಇವತ್ತು ಎಷ್ಟು ಸಾವಿರ, 1 ಲಕ್ಷ ಕಿಲೋಮೀಟರ್ ಮೇಲೆ ರೈಲ್ವೆ ಲೈನ್ ಹೋಗಿದೆ. ಅದ್ಯಾರು ಮಾಡಿದ್ರು? ಕಾಂಗ್ರೆಸ್ ಪಕ್ಷನೇ ಮಾಡಿದ್ದು. ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು ಅಷ್ಟೇ, ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು. ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅನೇಕವಾದಂತಹ ಕೊಡುಗೆಗಳನ್ನು ಕೊಟ್ಟಿರೋದು ಬಿಟ್ರೆ ದೇಶಕ್ಕಾಗಿ ಪ್ರಾಣ ಬಿಟ್ಟಿರುವಂತದ್ದು ಕಾಂಗ್ರೆಸ್ ಪಕ್ಷನೇ.
ಗೊತ್ತಾ ಇಲ್ವಾ? ರಾಜೀವ್ ಗಾಂಧಿ ಅವ್ರ ಪ್ರಾಣ ಬಿಟ್ರ, ಇಂದಿರಾ ಗಾಂಧಿ ಅವ್ರ ಪ್ರಾಣ ಬಿಟ್ರ, ಎಷ್ಟು ಜನ ಮಹಾತ್ಮ ಗಾಂಧಿಯವರು, ಮಹಾತ್ಮ ಗಾಂಧಿ ಬಿಡಿ ಅವರು ದೊಡ್ಡವರು, ಅವ್ರ ಬಗ್ಗೆ ನಾವು ಮಾತಾಡಲೇಬಾರದು, ನಮಗೆ ತುಂಬಾ ಇದು, ಯಾಕಂದ್ರೆ ಈ ದೇಶವನ್ನ ಕಾಪಾಡ್ಕೊಂಡು ಬಂದಿದ್ದವರು. ಇವತ್ತು ನಾವು ಪಕ್ಷಕ್ಕೆ ಮಹಾತ್ಮ ಗಾಂಧಿಯವರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ಸೇರಿಸ್ಕೋಬಾರ್ದು. ಅವರು ನಮ್ಮ ರತ್ನಗಳು, ನಮ್ಮ ಡೈಮಂಡ್ಸ್, ಕೊಹಿನೂರ್ ಡೈಮಂಡ್ ಅಂತಾರಲ್ಲ, ಆ ಡೈಮಂಡ್ಸ್ ಅವರೆಲ್ಲ, ಅವ್ರನ್ನೆಲ್ಲ ನಾವು ಸೇರಿಸ್ಕೋಬಾರ್ದು. ಅವರೆಲ್ಲ ಡೈಮಂಡ್ ಲೆಕ್ಕದಲ್ಲಿ ಇಟ್ಕೋಬೇಕು, ಅವರೆಲ್ಲ ಡೈಮಂಡ್ಸ್ ನಮಗೆ. ಆ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ನಮಗೆ. ಇವತ್ತು ನಮ್ಮ ಎಲೆಕ್ಷನ್ 2023 ಎಲೆಕ್ಷನ್ ನಡಿಬೇಕಂದ್ರೆ ಅಭಿಷೇಕ್ ದತ್ ಸರ್ ಅವರು ಬಂದ್ರು, ಕೋಲಾರಕ್ಕೆ ಬಂದ್ರು, ನಾಗನಾಥ್ ಸೋಮಣ್ಣ ಅವ್ರ ಮನೆಗೆ ಬಂದ್ರು. ನನಗೇನೇನಂದ್ರೆ, ನೀವು ಗೆಲ್ಲೋದು ಗ್ಯಾರಂಟಿ ಇಲ್ಲ, ಸ್ವಲ್ಪ ಕಷ್ಟ ಇದೆ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ, ಅಂದ್ರೆ ನಾಮಿನೇಷನ್ಸ್ ಆಯ್ತು ಒಂದು 4-5 ದಿವಸ ಆದ್ಮೇಲೆ ನೀನ್ ಗೆಲ್ಲೋದು ಗ್ಯಾರಂಟಿ ಇಲ್ಲ, ನೀನು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಆದ್ರೆ ಮುಳಬಾಗಲ್ ಆದಿನಾರಾಯಣ ಅವರು ಗೆಲ್ತಾರೆ ಅಂತ ಹೇಳಿದ್ರು. ಆದಿನಾರಾಯಣ ಅವರು ಗೆಲ್ತಾರೆ sir. You sold Kolar Naganath Somanna house after election nomination completed for 3-4 days. That time you come and meet me. Kolar is weak.
One day before.
Yes, one day before.
2 day before.
Kolar is a weak, Manju, please take it in a serious election. Is Mulbagal candidate Adinarayana, I think will win. Just 8,000, 6,000 votes his balance is there. I'll send to some funds, then he'll buy that. ಅಂತ ಹೇಳಿದ್ರು. ಅವಾಗ ಏನೋ ಒಂದು 5,000 10,000 ಕೊಟ್ರು, ಆಯ್ತಾ? You give 5,000, that's all sir. I think what, no problem sir, I think ಹೇಳಿದ್ರು. ಆದ್ರೆ 100% ಅಭಿಷೇಕ್ ದತ್ ಸರ್ ಹೇಳಿದ್ದು ನಿಜ, ಅವ್ರು ಹೇಳಿದ್ದು ನಿಜ, 100% ನಿಜ, ಅದು ಸುಳ್ಳಲ್ಲ, ಅವ್ರ ರಿಪೋರ್ಟ್ ಸುಳ್ಳಲ್ಲ. ಆದ್ರೆ ಅದನ್ನ ಉಲ್ಟಾ ಮಾಡಿದ್ದಾರೆ ಅಂದ್ರೆ ನಮ್ಮ ನಾಯಕರುಗಳೇ ಉಲ್ಟಾ ಮಾಡಿದ್ದಾರೆ. ಎಲ್ಲೋದ್ರು ನಮ್ಮ ನಾಯಕರಿಗೆ ಕುಡಿ ಹತ್ರ ಕೆಲವರು, ನಾಲ್ಕು ರೋಡಲ್ಲಿ ಕೆಲವರು, ಗುಟ್ಟಲ್ಲಿ ಕಡೆ ಕೆಲವರು, ತಂಬಳ್ಳಿ ಕಡೆ ಕೆಲವರು, ಅಗರ ಫಾರೆಸ್ಟ್ ಕಡೆ ಕೆಲವರು, ಈ ತರ ಆಗೋಗ್ಬಿಡ್ತು. ಏನ್ ಮಾಡಕ್ಕಾಗುತ್ತೆ? ಎಲ್ಲರೂ ಪಾರ್ಟಿ. ದಯವಿಟ್ಟು ನಾವ್ ಹೇಳೋದಿಷ್ಟೇ, ನಾನು 2019ರಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿಜೆಪಿ ಮಾಡಿ ಎಲ್ರಿಗೂ ಗೊತ್ತು, ನಾನು ಏನೇ ಮಾಡಿದ್ರು ನಾನು ಓಪನ್ ಆಗಿ ಹೇಳ್ತೀನಿ ನಾನು ಅಷ್ಟೇ, ನನಗೇನು ಇದೇನಿಲ್ಲ. ಆದ್ರೆ ಅವ್ರ ಕಡೆಯಿಂದ ನಮ್ಮ ಜಿಲ್ಲೆಗೂ ಒಳ್ಳೇದಾಗಿಲ್ಲ, ನನಗೂ ಒಳ್ಳೇದಾಗಿಲ್ಲ, ನನಗೆ ಬೇಡ ಮಾಡಿದ್ದಿರುವಂತ ಲೀಡರ್ಗೂ ಯಾರಿಗೂ ಒಳ್ಳೇದಾಗಿಲ್ಲ. ಯಾರಿಗಾದ್ರೂ ಆಯ್ತೇನಪ್ಪ ಒಬ್ಬರಿಗಾದ್ರೂ? ಯಾರಿಗೂ ಇಲ್ಲ. ಆದ್ರೆ ಯಾರಾದ್ರೂ ಒಂದು ಮನುಷ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಯಾರಾದ್ರೂ ಗುರುತಿಸುವಂತ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದು ಮಾತ್ರ, ಕಾಂಗ್ರೆಸ್ ಪಕ್ಷ ಒಂದು ಮಾತ್ರ ಇರೋದು. ಅದರಿಂದ ಏನೇ ವ್ಯತ್ಯಾಸಗಳಿದ್ರು ಆ ವ್ಯತ್ಯಾಸಗಳನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು. ಸರಿಪಡಿಸ್ಕೊಂಡು ಹೋಗೋದೇ ನಮ್ಮ ಪದ್ಧತಿ. ಖಂಡಿತವಾಗ್ಲೂ ಸರಿಪಡಿಸ್ಕೊಂಡು ಹೋಗ್ಬೇಕು. ಕೆಲವೊಂದು ಸಂದರ್ಭದಲ್ಲಿ ಕೆಲವನ್ನ ಓನ್ ಆಗಿ ಡಿಸಿಷನ್ ತಗೊಳಕ್ ಆಗುತ್ತೆ. ಮೊನ್ನೆ ನಾನು ವಿಡಿಯೋದಲ್ಲಿ ನೋಡಿದೆ, ಯಾವ್ದೋ ನೀವು ಈ ಗ್ಯಾರಂಟಿ ವಿಚಾರಗಳಲ್ಲಿ ಹೇಳಿದ್ದಾರೆ, ಅದನ್ನ ಮಾಡಿದ್ದಾರೆ ಯಾರು ಅಂತ. 100% ಹೇಳ್ತೀನಿ, ನನಗೂ ಗೊತ್ತಿಲ್ಲ ಅದು ಮಾಡಿರೋದು. ಆದ್ರೆ ಅದನ್ನ ತೀರ್ಮಾನ ಮಾಡುವಂತ ಅಧಿಕಾರ ಆದಿನಾರಾಯಣ ಅವರಿಗೆ, ಅವ್ರು ಮಾಡಬಹುದು.
ಮಾಡುವಂತ ಶಕ್ತಿ ಅವರಿಂದ ಮಾಡ್ಬೋದು, ಅದನ್ನು ತಪ್ಪನ್ನಕ್ಕಾಗೋದಿಲ್ಲ. ಎಲ್ಲವನ್ನೂ ಎಲ್ಲರೂ ಹೇಳೇ ಮಾಡಬೇಕು ಅಂತ ಏನೂ ಇಲ್ಲ, ಅವರು ಕೆಲವೊಂದು ಮಾಡ್ಬೇಕಾಗ್ತದೆ. ಅದನ್ನ ನಾವು ತಪ್ಪನ್ನಕ್ಕಾಗೋದಿಲ್ಲ. ಅದನ್ನ ನಾವು ತಪ್ಪು ಅಂತ ತಿಳ್ಕೊಂಡ್ರೆ ಚೆನ್ನಾಗೂ ಇರೋದಿಲ್ಲ. ಅದನ್ನ ನಾವೇನ್ ಮಾಡ್ಬೇಕು, ಅವ್ರ ಉದ್ದೇಶದಲ್ಲಿ ಏನೋ ಮಾಡಿದ್ದಾರೆ, ಏನೋ ಇದೆ, ಅಲ್ಲಿ ತಪ್ಪುಗಳಾದ ಬಗ್ಗೆ ನಾವು ಮಾತಾಡ್ಬೋದು. ಆದ್ರಿಂದ ಪಕ್ಷದ ವಿಚಾರ ಬಂದಾಗ ಈ ಗಲಾಟೆಗಳು ಮಾಡ್ಕೊಳ್ಳೋದು, ಕೂಗಾಕೊಳ್ಳೋದು, ಇವೆಲ್ಲ ಪದ್ಧತಿಗಳೆಲ್ಲ, ಇದೆಲ್ಲ ಸಿದ್ಧಾಂತಗಳೆಲ್ಲ. ಕಾಂಗ್ರೆಸ್ ಪಕ್ಷದ ಪವರ್ ಹೆಂಗಿದೆ ಅಂತ ಹೇಳಿದ್ರೆ, ಯಾರಾದ್ರೂ ಮಾಡಿದಾಗ ಪಕ್ಷದಿಂದ ಅವ್ರು ಕಿತ್ತಾಕುವಂತ ಪವರು ಇದೆ, ಕಿತ್ತಾಕ್ಬೋದು. ಇದೆಲ್ಲ ನೀವು ಯೋಚನೆ ಮಾಡ್ಕೊಂಡಿದ್ವಿ. ಪಕ್ಷವನ್ನು ಕಟ್ಟಿ ಈಗ ನಾವೇನ್ ಮಾಡಿದ್ವಿ, DCC bank ಅಲ್ಲಿ ಸೋತ್ವಿ, ಕರೆಕ್ಟಾ? ಏನಪ್ಪಾ, DCC bank ಅಲ್ಲಿ ಮುಳಬಾಗಿಲಿಂದ 2 ಕಂಟೆಸ್ಟ್ ಮಾಡಿದ್ವಿ ನಾವು. ಒಂದು ಸರ್ವಜ್ಞ ಗೌಡರು ಕಂಟೆಸ್ಟ್ ಮಾಡಿದ್ರು, ಒಂದು ನಾನು ಕಂಟೆಸ್ಟ್ ಮಾಡಿದ್ದೆ. ನಾನು ಇನಾಮ್ನೆಸ್ ಆಯ್ತು, ನಂದು TAPSMS 9 vote ಇದ್ದಿದ್ದು, ನಾನು ಇನಾಮ್ನೆಸ್ ಆದೆ, ಅವರು ಸೋತ್ರು, ಒಂದೇ ಓಟಲ್ಲಿ ಸೋತ್ರು. ತಿರ್ಗಾ ಏನ್ ಮಾಡಿದ್ವಿ, ಡೈರಿ ಇದು ಮಾಡಿದ್ವಿ. ಡೈರಿ ಜಾಗ ಸೋತ್ರು. ಡೈರಿಗೆ ಆದಾಗ 100% ಅವ್ರು ಸೋಲುವಂತ ಕ್ಯಾಂಡಿಡೇಟ್ ಎಲ್ಲ ಗೆಲ್ತಾ ಇದ್ರು. ಅದ್ರಲ್ಲೂ ನಮ್ಮ ಒಂದು ಕೆಲವೊಂದು ಕೈವಾಡ ಇದೆ, ಆ ಕೈವಾಡದಿಂದ ಸೋತಿದ್ದಾರೆ. ಪರವಾಗಿಲ್ಲ, ಸಂತೋಷ. ಸೋಲು ಗೆಲುವು ಇದ್ದೇ ಇರುತ್ತೆ, ಅದೇನು ಕಾಮನ್ ಆಗಿರುತ್ತೆ, ಸೋಲು ಗೆಲುವು ಅನ್ನೋದು ಕಾಮನ್ ಆಗಿರ್ತದೆ. ಆದ್ರೆ ಇನ್ನು ಮೇಲೆ ಆದ್ರೂ ಮುಳಬಾಗಿಲು ತಾಲೂಕಲ್ಲಿ ಪಾರ್ಟಿ ಕಟ್ಟಬೇಕಾಗಿಲ್ಲ. ನಾವು ಕಟ್ಟಿರೋದನ್ನ ಉಳಿಸ್ಕೊಂಡ್ರೆ ಸಾಕು, ಕಟ್ಟಿರೋದನ್ನ ಉಳಿಸ್ಕೊಂಡ್ರೆ ಸಾಕು. ಎಕ್ಸ್ಟ್ರಾ ಏನು ಮಾಡ್ಬೇಕಾಗಿಲ್ಲ, ಎಕ್ಸ್ಟ್ರಾ ಏನು ಮಾಡ್ಬೇಕಾಗಿಲ್ಲ. 2000 ನಾವು ಎಷ್ಟು 21, 22 ಗ್ರಾಮ ಪಂಚಾಯತ್ ಎಲೆಕ್ಷನ್ಸ್ ಬಂದಿದೆ. ಯಾವಾಗ ಗ್ರಾಮ ಪಂಚಾಯತ್ ಎಲೆಕ್ಷನ್ಸ್ ಆವಾಗ ನೀವೆಲ್ಲರೂ ಸೇರಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಮಾಡಿದ್ವಿ.
20ರಲ್ಲಿ
ನಾವು ಇಂಡಿಪೆಂಡೆಂಟ್ ಆಗಿ ಮಾಡ್ಬೇಕಂದ್ರೆ ನಾನು ಬಿಜೆಪಿ ಮಾಡಿದ್ದಾರೆ ಸಪೋರ್ಟ್, ಇಂಡಿಪೆಂಡೆಂಟ್ ಆಗಿ 24 ಪಂಚಾಯತಿ ಅಧ್ಯಕ್ಷರು ಮಾಡ್ಕೊಂಡು ಇಂಡಿಪೆಂಡೆಂಟ್ ಆಗಿ 24 ಏನು ಅನುಸರಣೆ ಮಾಡ್ದೋ ಇಲ್ವಾ? ಏನಪ್ಪ ಸರ್ವಜ್ಞಗೌಡ ರಾಜಣ್ಣ ಮಾಡ್ದೋ ಇಲ್ಲ? ಏನ 24 ಪಂಚಾಯತಿ ಮಾಡಿ 22 ಚೇರ್ಮನ್, 2 ಎಕ್ಸ್ಟ್ರಾ ವೈಸ್ ಪ್ರೆಸಿಡೆಂಟ್ ಕ್ಯಾಟಗರೀಸ್ ಅಲ್ಲಿ ಹೋಯಿತು. ಯಾಕೆ ಗೆಲ್ಲಕ್ಕಾಗಿಲ್ವಾ? ಇಂಡಿಪೆಂಡೆಂಟ್ ಆಗಿ ಮುನ್ಸಿಪಾಲಿಟಿ ಮಾಡ್ಕೊಂಡಿಲ್ವಾ? ಯಾಕೆ 6 ಜಿಲ್ಲಾ ಪಂಚಾಯತಿ ಗೆದ್ದಿಲ್ವಾ ನಾವು? ಇಷ್ಟೆಲ್ಲ ಮಾಡಿಲ್ವಾ ನಾವು? ಎಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ, ಇಲ್ಲ ಅಂತ ನೀವು ಅನ್ಕೋಬೇಡ್ರಿ, ಗಟ್ಟಿಯಾಗಿದೆ. ಅದನ್ನ ಕಾಪಾಡ್ಕೊಂಡ್ರೆ ಸಾಕು ನಾವು, ಅದನ್ನ ಕಾಪಾಡ್ಕೊಂಡ್ರೆ ಸಾಕು. ಖಂಡಿತವಾಗ್ಲೂ ನಾಮಿನೀಸ್ ನಾವೇನ್ ಕೊಟ್ಟಿದ್ವಿ ಮೊದಲು, ನೀಲ್ಕಂಠನವರು ಅಮಾನನವರು ತೀರ್ಮಾನ ಮಾಡಿ ಏನ್ ಕೊಟ್ಟಿದ್ರು ಅವತ್ತು ನಾಮಿನಿಗಳು, ಆ ನಾಮಿನಿಗಳು ಇನ್ನ ಯಾವ್ದೋ ಆಗಿಲ್ಲ. ಒಂದು ಕೆಲವೊಂದು ದರ್ಖಾಸ್ತು ಕಮಿಟಿ ಮಾತ್ರ ಆಯಿತು. ಅದನ್ನು ಈ ಶೋಚ ಹಾಕ್ಬೇಕಾಗಿತ್ತು. ಏನ್ ಮಾಡುದು, ನಿಮ್ದಾಗಿ ನಮ್ದೇ ಆಗಿಲ್ಲ, ಕೋಲಾರದೇ ಆಗಿಲ್ಲ, ಇನ್ನ ಕೋಲಾರದೇ ಆಗಿಲ್ಲ ಅಂತಂದ್ರೆ ಪಾರ್ಟಿನಲ್ಲಿ ಏನೋ ಡಿಸ್ಕಷನ್ ಇಟ್ಕೊಂಡ್ಬಿಟ್ಟವ್ರೆ ಅದನ್ನ. ಅದರಿಂದ ಅದನ್ನ ಕೂಡಲೇ ಅದನ್ನೆಲ್ಲ ಮಾಡ್ತೀವಿ. ಎಲ್ಲ ನಮ್ಮ ಪಾರ್ಟಿ ಲೀಡರ್ಸ್ಗೆ ನಾಮಿನೀಸ್ ಎಲ್ರಿಗೂ ಯೂಸ್ ಆಗಲಿ ಅಂತ ಖಂಡಿತವಾಗ್ಲೂ ಅದನ್ನ ನಾವೇ ಫಾಲೋ ಅಪ್ ಮಾಡಿ ಮಾಡಿಸ್ತೀವಿ, ಅದೇನು ಡೌಟ್ ಏನಿಲ್ಲ. ನೀವು ಒಂದು ಮಾತ್ರ ತಿಳ್ಕೊಳ್ಳಿ, ಪಕ್ಷದ ವಿಚಾರ ಬಂದಾಗ ಒಬ್ಬನ ಕೇಳಿ ಹಿಂಗಿದೆ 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 ಅಂತ ಕೇಳಿ. ಒಬ್ಬರು ಮಾಡಿದ್ರೆ ಒಬ್ಬರ ಮೇಲೆ ಕೋಪ ಇದ್ದೇ ಇರುತ್ತೆ, ಅದು ಪಕ್ಷದಲ್ಲಿ ಕಾಮನ್. ತಾಳ್ಮೆಯಿಂದ ಇರೋದವ್ರಿಗೆ ಅವಕಾಶ ಸಿಕ್ಕೇ ಸಿಗ್ತದೆ. ನಾನು ತಾಳ್ಮೆಯಿಂದ ಇದ್ದಿದ್ದಕ್ಕೆ ನನ್ನನ್ನು ಕರೆದು ತಲೆ ಮೇಲೆ ಹೊಡೆದು ಸಿದ್ದರಾಮಯ್ಯ, DK Shivakumar Saheb ಕೋಲಾರಲ್ಲಿ ನಿಂತ್ಕೊಳ್ಳು ಅಂತ ಹೇಳಿದ್ರು. ನನಗೆ ತಾಳ್ಮೆ ಇದ್ದಿದ್ದು ಸಿಗ್ತಾ ಇಲ್ಲ ಕೋಲಾರಲ್ಲಿ.
ಅವಕಾಶ ಸಿಗ್ತಾ ಇಲ್ಲಪ್ಪ. ಏನ್ ನವೀನ್, ಅವಕಾಶ ಸಿಗ್ತಾ ಇಲ್ವಾ? ಅದೇ ತರ ತಾಳ್ಮೆಯಿಂದ ಇದ್ದಾಗ ನಮ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ಅವಕಾಶವನ್ನು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಅವಕಾಶ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಸ್ವಲ್ಪ ತಾಳ್ಮೆ ಅನ್ನೋದು ಒಳ್ಳೇದು. ಅರ್ಜೆಂಟಾಗಿ ಬರೋದು ನೀರಿಲ್ಲದೆ ಇರೋ ಬಾವಿ, ನಿಧಾನವಾಗಿ ಬರೋದು ನೀರಿರುವಂತ ಬಾವಿ. ಕುಡಿಯಕ್ಕೆ ನೀರನ್ನ ಸೇರ್ಕೋಬಹುದು ಅದರಲ್ಲಿ. ಅರ್ಜೆಂಟಾಗಿ ಬರೋದು ಇರೋದೇ ಇಲ್ಲ. ಆ ತರ ಅರ್ಜೆಂಟಾಗಿ ಬರೋದು ಇರೋದಿಲ್ಲ, ಏನೋ ಒಂದು ಡೇಂಜರ್ ಇರುತ್ತೆ ಅದರಲ್ಲಿ. ಆದ್ರಿಂದ ನಿಧಾನವಾಗಿ ಬಂದ್ರೆ ಒಳ್ಳೇದು, ಪ್ರಸಾದ ಸಿಗುತ್ತೆ ಅಂತ ನೀವೆಲ್ಲ ತಿಳ್ಕೊಳ್ಳಿ. ಆಮೇಲೆ ಪಾರ್ಟಿಯನ್ನು ಕಟ್ಟೋದಕ್ಕೆ ಕೆಲವೊಂದು ಈ ನಡುವೆ ನಡೆದಂತ ವಿಚಾರಗಳಲ್ಲಿ ಕೆಲವೊಂದು ಆಡಿಯೋಸ್ ಕೇಳಿದೆ, ರೆಕಾರ್ಡಿಂಗ್ಸ್ ಮಾಡಿರೋದು ಅದು ಇದು ಕೇಳಿದೆ. ಕೆಲವೊಂದು ಆಧಾರಗಳನ್ನು ಕಳ್ಸಿಕೊಟ್ಟಿದ್ದೀನಿ ನಾನು. ಹೇಳ ಕಳ್ಸಿದ್ದೆ ಇಲ್ವಾ ನಿಮ್ಗೆ? ನಾನು ಯಾರು ಬೇರೆಯವ್ರಿಗೆ ಯಾರಿಗೂ ಕಳ್ಸಿಲ್ಲ, ಅವ್ರಿಗೆ ಕಳಿಸಿದೆ. ಕಳಿಸ್ಬಿಟ್ಟು ಹೇಳ್ದೆ ಏನೇನು ಮಾತಾಡಿದ್ದಾರೆ ಏನು ಅಂತ. ಕೆಲವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಏನಾದ್ರೂ ಮಾಡಿ ಪಾರ್ಟಿನ ಭಾಗ ಮಾಡ್ಬೇಕು ಅಂತ ಇದ್ದಾರೆ. ಅಂತವ್ರು ಆಚೆ ಹಾಕ್ತಾರೆ. ಇದು ಏನ್ ಭಯ ಪಡ್ಬೇಡಿ, ಡೈರೆಕ್ಟ್ ಓಪನ್ ಆಗಿ ಆಚೆ ಹಾಕ್ಕೊಳ್ಳೋದ್ರೆ ಪರವಾಗಿಲ್ಲ. ಅವ್ರನ್ನ ಆಚೆ ಹಾಕ್ಬಿಟ್ಟು ಬೇರೆ ನಾಲ್ಕು, ಯಾಕಂದ್ರೆ ಆಪೋಸಿಷನ್ ಪಾರ್ಟಿಗಳ ಜೊತೆ ಲಿಂಕ್ ಅಲ್ಲಿ ಇಟ್ಕೊಂಡು ಮಾಡೋದು ಕೆಲಸ ಅವರು.
ಅದೇ ಈಗ ಜಾಸ್ತಿ ನಡೀತಾ ಇರೋದು.
ಅದೇ ಅದಕ್ಕೆ ಅದನ್ನ ಆಚೆ ಹಾಕೋಣ, ಅದೇನು ಸಮಸ್ಯೆ ಇಲ್ಲ. ಏನಾದ್ರೂ ಸಮಸ್ಯೆ ಇದ್ದಾಗ ನೀವು ಕೇಳಬೇಕಾಗಿತ್ತು ಯಾರನ್ನ ಅಂತಂದ್ರೆ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಕೇಳ್ಬೇಕು ಮೊದಲು. ಇಲ್ಲ ಅಂತಂದ್ರೆ ಜಿಲ್ಲಾ ಕಾಂಗ್ರೆಸ್ ಕೇಳ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಅಭ್ಯರ್ಥಿ ಆದಂತ ಆದಿನಾರಾಯಣ ಅವ್ರನ್ನ ಕೇಳ್ಬೇಕು. ಇವರೆಲ್ಲ ಆದ್ಮೇಲೆ ಅಲ್ಲಿ ಹೋಗ್ಬೇಕು. ಅದು ಬಿಟ್ಟು ಕೂಗಾಡ್ಕೊಂಡು ಏನು ಪ್ರಯೋಜನ ಇಲ್ಲ, ಅದರಿಂದ ಉಪಯೋಗನೇ ಇಲ್ಲ.
ಖಂಡಿತ ಅಣ್ಣ, ಡೈರಿದು 3 ಹೋಟೆಲ್ ಸೋತ್ವಿ ನಾವು.
ಆಯ್ತಾ?
ಲೇಡೀಸು ಡೈರಿದು 3 ಹೋಟೆಲ್ ಸೋತ್ವಿ. ಹೊಟ್ಟೆ ಉರಿತದೆ, ರಾತ್ರಿ ಆಗ್ಲೂ ಕೆಲಸ ಮಾಡೋದು. ಜೆಂಟ್ಸ್ದು ನಮ್ ಕಡೆ ಇರ್ಲಿಲ್ಲ ಅನ್ಕೊಳ್ಳಿ. ಅದನ್ನ ಯಾರನ್ನ ಪ್ರಶ್ನೆ ಮಾಡೋದು ನಾವು? ಇವತ್ತು ನಮ್ಮ ತಾಲೂಕಿಂದ
ಆಯ್ತು, ಆಮೇಲೆ ನಾವು ಮಾತಾಡ್ಕೊಂಡು ಅದೆಲ್ಲ ಬಿಡಿ ಇವಾಗ.
ಅದನ್ನೇ ಹೇಳ್ತಾ ಇದೀವಿ, ಅದನ್ನೇ ಹೇಳ್ತಾ ಇರೋದು.
ಏ ಕೃಷ್ಣ ಸೈಲೆಂಟ್ ನವೀನ್,
ಯಾಕೆ ಅಭ್ಯರ್ಥಿನೂ ಬರ್ಲಿಲ್ಲ, ಯಾರು ಬರ್ಲಿಲ್ಲ.
ಆಮೇಲೆ ನಾವು ಮಾತಾಡೋಣ ಬಿಡಿ. ನಾವು ಇಲ್ಲ, ನಾವು ಮಾತಾಡೋಣ.
ವಿಡಿಯೋ ಆದ್ಮೇಲೆ ಮಾತಾಡೋಣ.
ಅದೇ ನಾನು ಹೇಳ್ತಾ ಇದ್ನ, ನಮ್ಮವರೇ ನಮ್ಗೆ ಹೆಂಗ್ ಮಾಡ್ತಾರೆ ಅಂತ ಹೇಳ್ತಾ ಇದ್ನ. ಆ ತರ ಆಗೋದು ಬೇಡ. ಆ ತರ ಆಗುವಂತದ್ದು ಎಲ್ಲೆಲ್ಲಿ ಗೊತ್ತಿದೆ. ನಾನು ಕೆಲವೊಂದು ಆದಿನಾರಾಯಣ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ಏನು ಹೆಂಗೆ ಅನ್ನೋದು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಅವರು ನನ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಾವೆಲ್ಲೋ ಎಲ್ಲೋ ಇದೀವಿ ಅಂದ್ರೆ ನೀವೇನು ಸುಮ್ಮನೆ ಇದೀವಿ ಅಂತ ತಿಳ್ಕೊಬೇಡ್ರಿ. ನಮಗೂ ಎಲ್ಲೋ ಒಂದು ಊರಲ್ಲಿ ಅವರು ಇವರು ಒಬ್ಬರು ಇಬ್ಬರು ಗೊತ್ತಿರೋರು ಇರ್ತಾರೆ. ನಮಗೂ ನಂಬರ್ ಇರ್ತಾವೆ ನಮ್ಮ ಹತ್ರ, ನಮಗೂ ಮೆಸೇಜ್ಗಳು ಬರ್ತಾ ಇರ್ತವೆ. ಅದಕ್ಕೆ ಅಂತಾನೆ ಇಟ್ಕೊಂಡಿರ್ತೀವಿ, ಜನಗಳನ್ನ ಇಟ್ಕೊಂಡಿರ್ತೀವಿ. ಇದೇನ್ ತಲೆ ಕೆಡಿಸ್ಕೋಬೇಡ್ರಿ. ಈಗ ನಮಗೆ ನೆಕ್ಸ್ಟ್ ಇಲ್ಲ ರೆಸ್ಪಾನ್ಸಿಬಲ್ ನವೆಂಬರ್, ಡಿಸೆಂಬರ್, ಜನವರಿ, ನವೆಂಬರ್ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅಂಡ್ ಮುನ್ಸಿಪಾಲಿಟಿ 3 ಎಲೆಕ್ಷನ್ಸ್ ಬರುತ್ತೆ ನಮಗೆ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ 3 ಎಲೆಕ್ಷನ್ ಬರುತ್ತೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ ಅಂಡ್ ಗ್ರಾಮ ಪಂಚಾಯತಿ, ಇಷ್ಟು ಎಲೆಕ್ಷನ್ಸ್ ಬರ್ತವೆ. ಇದಕ್ಕೆಲ್ಲ ನಾವು ಪ್ರಿಪೇರ್ ಆಗ್ಬೇಕು. ಇವತ್ತು ನಮ್ಮ ಆಪೋಸಿಷನ್ ಪಕ್ಷದವರು ಗೆದ್ದಿದ್ದಾರೆ, ಸಂತೋಷ, ಅವ್ರು ಗೆದ್ಕೊಳ್ಳಿ. ನಾವ್ ಯಾರ ಮೇಲೆ ಆರೋಪ ಮಾಡೋದು ಬೇಡ. ಅವ್ರು ಹೆಂಗ್ ಗೆದ್ರು, ಹಂಗ್ ಗೆದ್ರು, ಹಿಂಗ್ ಗೆದ್ರು ಅಂತ ಹೇಳೋದು ಬೇಡ. ನಾವು ನಮ್ಗೆ ಅದು ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಏನಿದೆಯೋ ಅದನ್ನ ನಾವು ಕ್ಲೀನ್ ಆಗಿ ಮಾಡ್ಕೊಂಡು ಹೋಗೋದು ಒಳ್ಳೇದು. ಅದನ್ನ ಮಾಡ್ಕೊಂಡು ಹೋಗೋದು ಅಂತ ಹೇಳ್ತಾ, ಯಾವುದೇ ಕಾರ್ಯಕ್ರಮ ಆಗಲಿ ಆದಿನಾರಾಯಣ ಇದ್ದಾರೆ, ಅವ್ರ ಮುಳಬಾಗ್ಲಲ್ಲಿ ಅವ್ರ ನಾಯಕತ್ವದಲ್ಲಿ ಖಂಡಿತವಾಗಿ ನಾವೆಲ್ಲ ಜೊತೆಗಿರ್ತೀವಿ. ಎಲ್ಲವನ್ನೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸಂದರ್ಭ ಬಂದಾಗ ಅದೇನ್ ಮಾಡ್ಬೇಕು ಮಾಡೋಣ, ಏನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಸಂದರ್ಭ ಬಂದಾಗ ಅದನ್ನೆಲ್ಲ ನಾವು ಮಾಡೋಣ ಅಂತ ಹೇಳ್ತಾ ಇವತ್ತು ಎಲ್ಲ ನಮ್ಮ ನಾಯಕರು, ಎಲ್ಲ ನಗರಸಭೆ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಎಲ್ಲ ಮುಂಚೂಣಿ ಘಟಕದ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನೀವೆಲ್ಲರೂ ಬಂದಿದ್ದೀರಾ. ಹಳೆ ಕಾಂಗ್ರೆಸ್, ಹೊಸ ಕಾಂಗ್ರೆಸ್ ಅಂತಲ್ಲ, ಎಲ್ಲ ಕಾಂಗ್ರೆಸ್ ಅಂದ್ರೆ ಒಂದೇ ಕೈ, ಕರೆಕ್ಟ್ ಇಲ್ಲ ರಮಣ? ಒಂದೇ ಕೈ ಕಾಂಗ್ರೆಸ್ ಅಂದ್ರೆ ಒಂದು ಕೈ ಗುರುತಷ್ಟೇ ನಮ್ದೆಲ್ಲ. ಎಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀವಿ. ಕಾಂಗ್ರೆಸ್ ಪಕ್ಷನ ಕಟ್ಟಿರೋದನ್ನ ಉಳಿಸ್ಕೊ, ಕಾಂಗ್ರೆಸ್ ಪಕ್ಷವನ್ನ ಕಟ್ಟೋಣ ಅಂತ ಹೇಳ್ತಾ ಇಲ್ಲ ನಾನು, ಕಟ್ಟಿರೋದನ್ನ ಉಳಿಸ್ಕೊಳ್ಳೋಣ. ಸ್ವಾತಂತ್ರ್ಯ ಬಂದಾಗಿಂದ ಕಟ್ಟಿರುವಂತ ಪಕ್ಷ ಉಳಿಸ್ಕೊಳ್ಳೋಣ ನಾವು. ನಾವ್ ಯಾವತ್ತೇನು ಮುಳಬಾಗಿಲು ಕಾಂಗ್ರೆಸ್ ಅಲ್ಲಿ ವೀಕ್ ಆಗಿರಲಿಲ್ಲ, ನಾವು ಸ್ಟ್ರಾಂಗ್ ಆಗಿದ್ದೀವಿ ಯಾವತ್ತಿಂದ, ಏನು ಇದೇನಿಲ್ಲ. ಏನೋ ಅಸೆಂಬ್ಲಿನಲ್ಲಿ ಒಂದು 24-25 ಸಾವಿರ ಓಟಲ್ಲಿ ಸೋತ್ವಿ. ಪಾರ್ಲಿಮೆಂಟ್ ಎಲೆಕ್ಷನ್ ಸ್ವಲ್ಪ ಓಟ್ಸು ಜಾಸ್ತಿ ಅವ್ರಿಗೆ ಹೋಯ್ತು, ಅದೇನ್ ಪರವಾಗಿಲ್ಲ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಇದರಲ್ಲಿ ನಾವೆಲ್ಲ ನೋಡ್ಕೋಬೇಕಾಗ್ತದೆ. ನಾವೆಲ್ಲ ಜೊತೆಗಿದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಡೆಲ್ಲಿಯಿಂದ ನಮ್ಮಗೋಸ್ಕರ, ನಮ್ಮ ಪಕ್ಷದಕ್ಕೋಸ್ಕರ ಎಲ್ಲೆಲ್ಲಿ ನಮ್ಮ ಕ್ಯಾಂಡಿಡೇಟ್ಸ್ ಹೋಗ್ತಿದ್ದಾರೋ ಅವ್ರನ್ನೆಲ್ಲ ಮಾತಾಡಿಸ್ಬೇಕು ಅಂತ ಹೇಳಿ ಬಂದಿರ್ತಕ್ಕಂಥ ನಮ್ಮ ಅಭಿಷೇಕ್ ದತ್ ಅವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದಲ್ಲಿ ಇದ್ದವ್ರಿಗೆ ನಿಧಾನವಾದ್ರೂ ಒಳ್ಳೇದಾಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಿದರ್ಶನ ನಾನು ಒಬ್ಬನೇ, ನಾನೇ ನಿದರ್ಶನದಲ್ಲಿದ್ದೀನಿ. ಆದ್ರಿಂದ ಕಲೀರಿ ಎಲ್ಲರೂ ಅಂತ ಹೇಳ್ತಾ ಇವತ್ತು ಅವ್ರ ಬಗ್ಗೆ ಅವ್ರಿಗೆ ಇನ್ನೂ ಒಂದ್ಸಲ ಧನ್ಯವಾದಗಳನ್ನು ತಿಳಿಸಿ, ಎಲ್ಲ ನಮ್ಮ ನಾಯಕರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.